ಅವರ ಆಶೀರ್ವಾದದೊಂದಿಗೆ, ಗುರುಕುಮಾರ ಶಿವಯೋಗಿಗಳ ಆಶೀರ್ವಾದದೊಂದಿಗೆ, ಈ ಮಹಾಲಿಂಗಯ್ಯನವರು ಅವರ ಧರ್ಮಪತ್ನಿಯರು ಸಾಕಷ್ಟು ದುಡಿದ ಒಂದು ಆಶೀರ್ವಾದದೊಂದಿಗೆ ಅವರು Kumar ಶಿವಯೋಗಿಗಳಿಗೆ ಆಶೀರ್ವಾದ ಕೊಟ್ಟ ಅಥವಾ ಸದಾಶಿವ ಮಹಾಸ್ವಾಮಿಗಳು ಆಶೀರ್ವಾದ ಕೊಟ್ಟಿರ್ತಕ್ಕಂಥ ಒಂದು ಆ ಒಂದು ನೆರಳಿನಲ್ಲಿ ಶಾಂತಮ್ಮ ತಾಯಿಯವರು ನಮ್ಮ ಪೂಜ್ಯ ಸಿದ್ದರಾಮ ಸ್ವಾಮಿಗಳು ಕೂಡಿ ಈ ಒಂದು ಅರಣ್ಯದೊಳಗೆ ಅವರ ಆಶೀರ್ವಾದ ತೆಗೆದುಕೊಂಡು ಇಲ್ಲಿ ಒಂದು ದೊಡ್ಡ ಒಂದು ಆಶ್ರಮವನ್ನು ಕಟ್ಟಿ ಸುಮಾರು ಐವತ್ತರವತ್ತು ವರ್ಷಗಟ್ಟಲೆ ಇಲ್ಲಿ ಸಾಕಷ್ಟು ದುಡಿದಿದ್ದಾರೆ. ಇದು ಅರಣ್ಯ. ಈ ಅರಣ್ಯದೊಳಗೆ ಸಾಕಷ್ಟು ಕಾಡು ಪ್ರಾಣಿಗಳು ಇಂತಹದ್ರೊಳಗೆ ಭಯವಿಲ್ಲದೆ ಇದ್ದು ಹಳ್ಳಿಗಳನ್ನು ತಿರುಗಿ ಪ್ರವಚನ ಮಾಡಿದರು ಶಾಂತಮ್ಮ ತಾಯಿಯವರು, ಸಿದ್ದರಾಮ ಸ್ವಾಮಿಗಳು. ಅಂದ್ರೆ ಅಲ್ಲಿದ್ದಿಲ್ಲಿ ತನಕ ಸುಮಾರು ಅರವತ್ತು ಎಪ್ಪತ್ತು ವರ್ಷಗಟ್ಟಲೆ ದುಡುಕಿ ಮಾಡಿದ್ದಾರೆ. ashirvachana ಪ್ರವಚನ ನೀಡ್ತಕ್ಕಂಥವರಾಗಿ ಬಾಳಲಿ, ಸಮಾಜ ಒಳ್ಳೆಯದಾಗಲಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಇದು ಮತ್ತೆ ಮುಂದುವರಿಲಿ ಅಂತಕ್ಕಂಥ ಒಂದು ಸದುದ್ದೇಶ ಇಟ್ಟುಕೊಂಡು ಅವತ್ತು ಪರಮಪೂಜ್ಯರಾಗಿರ್ತಕ್ಕಂಥ ಮನರಂಜನ ಪ್ರಣವ ಸ್ವರೂಪಿ ಹಾವೇರಿ ಹುಕ್ಕೇರಿ ಮಠದ ಅಧ್ಯಕ್ಷರು ಹೌದು, ಶಿವಮಂದಿರದ ಒಂದು ಉಪ್ ಸಂ ಉಪಾಧ್ಯಕ್ಷರು ಹೌದು. ಆ ಪೂಜೆಯನ್ನು ಆ ತಾಯಿಯ ಸ್ಥಾನಕ್ಕೆ ಆಶೀರ್ವಾದ ಮಾಡಿಬಿಟ್ಟಿದ್ದಾರೆ. ಇವತ್ತು ಕೂಡ ಎಲ್ಲರೂ ಅವರಿಗೆ ಆಶೀರ್ವಾದ ಮಾಡಿ ಅವರಿಗೆ ಒಂದು ಶಾಲು ಮಾಲೆಯನ್ನು ಹಾಕಿ ವಿಭೂತಿ ಧಾರಣೆ ಮಾಡಿ ಇವತ್ತು ಆಶೀರ್ವಾದ ಎಲ್ಲ ನಮ್ಮ ಒಪ್ಪತ್ತೇಶ್ವರ ಮಠದವರು ಎಲ್ಲರೂ ಆಶೀರ್ವಾದ ಮಾಡಿ ಉತ್ತರೋತ್ತರವಾಗಿ ಒಂದು ಶಾಲೆ ಒಳ್ಳೆಯ ವಿದ್ಯೆಯನ್ನು ಕಲಿಸ್ಬೇಕು, ತಾವು ಬುದ್ಧಿ ಕಲಿಸ್ಬೇಕು, ವಿದ್ಯೆ ಕಲಿಸ್ಬೇಕು, ಮಕ್ಕಳಿಗೆ ಕಾಯಕ ಕಲಿಸ್ಬೇಕು. ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ ನಂತರ ಅವರಿಗೆ ಮುಂದಿನ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರು ಆಗಬೇಕು. ಆ ರೀತಿಯೊಳಗೆ ಇವತ್ತು ಬಹಳ ವೈಜ್ಞಾನಿಕ ಯುಗ. ಇವತ್ತು ಮಕ್ಕಳನ್ನು ಕೇವಲ ಹತ್ತು ಹದಿನೈದು ವರ್ಷ ಆದ ತಕ್ಷಣ ಹಿಂದಿನ ಕಾಲ ಇತ್ತು, ಓಂ ನಮಃ ಶಿವಾಯ ಅಂತಂತ ಅನ್ಕೊಂತ ಹೋಗ್ಬಿಟ್ರೆ ಅವ್ರು ದೊಡ್ಡ ಸ್ವಾಮಿಗಳನ್ನ ಆಗಿಬಿಡೋರು, ವಿದ್ಯೆನ ಕಲಿತಿದ್ದಿಲ್ಲ. ಓಂ ನಮಃ ಶಿವಾಯ ಅಂತ ಇಷ್ಟ ಗುರು ಮಾತ್ರ ಕೊಟ್ಬಿಟ್ರೆ ದೊಡ್ಡ ಶರಣರು ಶರಣೀಯರಾಗಿಬಿಡೋರು. ಯಾವ ವಿದ್ಯೆ ಇಂಗ್ಲೀಷ್ ಇಲ್ಲ, ಹಿಂದಿ ಇಲ್ಲ, ಸಂಸ್ಕೃತ ಇಲ್ಲ, ಮತ್ತೊಂದಿಲ್ಲ ಮತ್ತೊಂದಿಲ್ಲ, ಆ ರೀತಿಯಿಂದ ಒಂದು ಕಾಲ ಇತ್ತು. ಇವತ್ತು ಹಂಗಿಲ್ಲ. ಇವತ್ತು ಎಲ್ಲ ವಿದ್ಯೆ ಪರಿಪೂರ್ಣ ವಿದ್ಯೆ ಕಲಿಬೇಕಾಗಿದೆ. ಕಾರಣ ಮಾರ್ಗದರ್ಶನ, ಸಮಾಜಕ್ಕೆ ಮಾರ್ಗದರ್ಶನ ಮಾಡಬೇಕಾಗಿದೆ. ಎಷ್ಟೋ ಜನ ಅತಿ ಜನ ಆಗಿರೋದ್ರಿಂದ ಘನ ಸುಖ ಕೆಡಿಪುದು ನೋಡೋ ಮಾನವ. ಹಾಗೆ ಅತಿ ಜನ ಆಗಿಬಿಟ್ನಂತಂದ್ರೆ ಕೆಡ್ತೈತಿ ಸಮಾಜ. ಕೆಡಬೇಕಾದ್ರೆ ಧರ್ಮ ಯಾರಿಂದ ಉಳಿತೈತಿ? ಶರಣರು, ಶರಣಿಯರು, ಶಿವೇಗಳು ಎಲ್ಲರೂ ಅವತಾರ ತೊಟ್ಟು ಭೂಮಿ ಮೇಲೆ ಧರ್ಮ ಉಳಿಸ್ಬೇಕಾಗಿದೆ. ಧರ್ಮ ಉಳಿಸಿದ್ರೆ ಮಾತ್ರ ಅದು ಲೌಕಿಕ ಸಮಾಜ ಉಳಿತೈತಿ. ಮಹಾತ್ಮರು ಇದು ಜೀವನ ಪವಿತ್ರವಾಗಿ ನಾವು ಉಳಿಸ್ಕೋಬೇಕಂದ್ರೆ ಬಾಲ್ಯ, ಯೌವನ, ಮುಪ್ಪಾವಸ್ಥೆಯೊಳಗೆ ನಾವು ಏನು ಮಾಡ್ಬೇಕಂದ್ರೆ ಸಂಸ್ಕಾರ ಕೊಟ್ಕೊಂತ ಹೋಗಬೇಕು. ಹಿರಿಯರು ಏನು ಮಾಡಿದ್ರು, ಸನಾತನ ಧರ್ಮೀಯರು ಏನು ಮಾಡ್ಕೊಂಡು ಬಂದರು, ಅದನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕಾಗಿದೆ. ಇಲ್ಲದಂತಂದರೆ ಹೆಂಗೆ ಬಂದದ್ದು ಹಂಗೆ ಹೋಗ್ತೈತಿ. ಈ ಮಾನವ ಧರ್ಮ ಪಶುವಿಂತನೂ ಕಡವ ಕಡೆ ಆಗ್ತೈತಿ. ಪಶುವಿಗೆ ನಾಲ್ಕು ಕಾಲಿವೆ, ಮನುಷ್ಯನಿಗೆ ಮಾತ್ರ ಎರಡು ಕೈ ಕೊಟ್ಟನ ದುಡಿಲಿಕ್ಕೆ. ಆದ್ರೆ ಅವಕ್ಕೂ ಕೊಡಕ್ಕೆ ಬರ್ತತ್ತಲ್ಲ, ಅವಕ್ಕೂ ಕೊಟ್ಟಿದ್ದಂದ್ರೆ ನಿಮ್ಮ ಋಣದಾಗೆ ಇರ್ತಿದ್ದಿಲ್ಲ ದನ ಕರುಗಳು, ನಾಯಿ ನರಿಗಳು. ಆದರೆ ದೇವರು ಬಾಯಿ ಕಳೆದ, ಕಿವಿ ಕೇಳ್ತವ, ಕಣ್ ಕಾಣ್ತವ, ಕಾಲಿಲ್ಲ, ನಾಲ್ಕು ಕಾಲಾಗಿಬಿಟ್ಟು ಅವ್ರ ಋಣದಾಗ ಮನುಷ್ಯನ ಋಣದಾಗ ಬಿದ್ದಾವ. ಆದ್ರೂ ಕೂಡ ಅದ್ರ ಎಲ್ಲರೊಳಗಿರೋವನ ಒಬ್ಬವನ, ಎಲ್ಲ ಧರ್ಮೀಯರೊಳಗಿರೋವನ ಒಬ್ಬವನ. ತಾವು ಸ್ತ್ರೀತ್ವನ ಹೌದು, ಪುರುಷತ್ವ ಹೌದು, ಎರಡು ಸಮ್ಮಿಲನದ ಸಂಕೇತವೇ ಗುರು ಅಥವಾ ಈ ಒಂದು ಶರಣೀಯರು ಅಂತ ಕರಿಬೋದು. ಶರಣೀಯರು ಅಥವಾ ಗುರುಗಳು ಆ ತಾಯಿ ತಂದೆಯಲ್ಲಿ ಹೇಗೆ ಒಂದು ಅನುಕಂಪ ಕರುಣೆ ಇರ್ತೈತಿ, ಮಕ್ಕಳಿಗೆ ಒಳ್ಳೇದಾಗಲಿ ಮೊಮ್ಮಕ್ಕಳಿಗೆ ಒಳ್ಳೇದಾಗಲಿ ಅಂತಕ್ಕಂಥದ್ದು ಒಳ್ಳೇದನ್ನು ಬಯಸ್ತಾ ಇದ್ದಾರೆ ತಂದೆ ತಾಯಿಯರು. ಹಾಗೆ ಇಲ್ಲಿ ಶರಣರಾಗ್ಬೋದು, ಶರಣೀಯರಾಗ್ಬೋದು, ಯೋಗಿಗಳಾಗ್ಬೋದು, ಆ ಎಲ್ಲ ಸಮಾಜಕ್ಕೆ ಒಳ್ಳೇದಾಗಲಿ, ಎಲ್ಲ ಧರ್ಮಕ್ಕೆ ಒಳ್ಳೇದಾಗಲಿ, ಕಾಯಕವಂತರಾಗಲಿ, ಈ ವಿದ್ಯಾವಂತರಾಗಲಿ, ಬುದ್ಧಿವಂತರಾಗಲಿ, ಯಾವುದೋ ಅನಾಚಾರದಿಂದ ಇರದಂತೆ ಸದಾಚಾರ ಸತ್ಕ್ರಿಯೆಗಳ ಒಳಗೆ ಉಳಿಲಿ ಅಂತಕ್ಕಂಥ ಸದುದ್ದೇಶ ಏನು ಹಿರಿಯರು ಇದ್ವು, ಆ ಪರಂಪರೆ ಮುಂದೆ ಉಳಿಬೇಕಂತಂದ್ರೆ ಇಂಥ ಆಶ್ರಮ ಉಳಿಸಬೇಕು, ಬೆಳೆಸಬೇಕು. ನಾವು ಪ್ರಯತ್ನ ಮಾಡ್ತೀವಿ ಇದನ್ನು ಉಳಿಸೋಕೆ, ಏನಾರ ಮಾಡೋಣ, ವಹಿಸ್ಕೊಂಡು ಹೋಗ್ಬೇಕಂತ ಹೇಳಿ ಹೋದ್ರು ಅವರು. ಅದ್ರಂಗೆ ಪೂಜ್ಯರು ಕೂಡ ಅವರು ನಮ್ಮ ಸದಾಶಿವ ಸ್ವಾಮಿ ಉಪಾಧ್ಯಕ್ಷರಿದ್ದಾರೆ. ಅನೇಕ ಗುರುಗಳಿಗೆ, ತಮ್ಮ ಗುರುಗಳಿಗೆ ಶುಭಮಸ್ತು, ಶುಭ ಸಂಕಲ್ಪ.